ಒಂದು ಗುಂಪು ಕಟ್ಟಿಕೊಂಡು ಹುಲಿಕಲ್ ನಟರಾಜ್ ಮೇಲೆ ಸುಪಾರಿ ಕೊಡಬೇಕು ಅಂತ ಒಬ್ಬ ದೊಡ್ಡ ಪ್ರಚಾರಕನ ಹತ್ರ ಹೋಗ್ತಾರೆ. 35 ಲಕ್ಷ ಕೇಳ್ತಾನೆ ಅವನು. ಇಲ್ಲಿ ಧರ್ಮದ ಪ್ರಚಾರಕರಿದ್ದಾರಲ್ಲ, ಅವರ ವ್ಯಕ್ತಿತ್ವ ಮತ್ತು ಗುಣಾತ್ಮಕತೆ ಮತ್ತು ದೃಢತ್ವ ಬದಲಾಗಬೇಕಾಗಿದೆ ಮೊದಲು. ಕೆಲವರು ಧರ್ಮದ ಒಳಗಡೆ ಇರ್ತಕ್ಕಂಥ ಮನಸ್ಸುಗಳು ಈ ಧರ್ಮ ಬೇಡ, ಆ ಧರ್ಮಕ್ಕೆ ಬಾ, ನಿನಗೇನೋ ಸಿಗುತ್ತೆ ಅಂತ ಹೇಳಿ ಅವರ ಆರ್ಥಿಕ ಸಂಕಷ್ಟದ ಸ್ಥಿತಿಯನ್ನು ಎನ್ಕ್ಯಾಶ್ ಮಾಡ್ಕೊಂಡು ಅವ್ರ ಕಡೆ ಕೇಳ್ಕೊಳ್ತಾರೆ. ಇವತ್ತು ಕೊಲೆ, ಸುಲಿಗೆ, ಮೋಸ, ವಂಚನೆ, ಆ ಧರ್ಮದ ಪಾತ್ರ ಏನಾಯಿತು?
ಧರ್ಮ ಯಾವ ಕಾರಣಕ್ಕೆ ರೂಪುಗೊಳ್ತು ಅಂದಾಗ, ಈಗ ನೀವು ಇಲ್ಲೊಂದು ಆಫೀಸ್ ಕೆಲಸ ಮಾಡ್ತಾ ಇದ್ದೀರಿ, ಸುಮ್ಮನೆ ಏನು ಗೊತ್ತು ಗುರಿ ಇಲ್ದನೂ ಸುಮ್ಮನೆ ದಿನಗಟ್ಟಲೆ ಸುಮ್ಮನೆ ವೇಸ್ಟಾಗಿ ಮಾತಾಡ್ಕೊಂಡು ಕೂತ್ಕೊಳ್ಳೋನೊಬ್ಬ ನಿಮ್ಮ ಕೆಲಸದ ಟೈಮಿಗೆ ಬಂದು ದಿವಸ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ. ಅವನು ಮಾಡೋ ಮಾತುಗಳಿಗೊಂದು ಅರ್ಥ ಇರಲ್ಲ, ಉದ್ದೇಶ ಇರಲ್ಲ, ಒಳ್ಳೆ ಸದುದ್ದೇಶ ಇರಲ್ಲ. ಅವನು ನೀವು ತುಂಬ ಹೊತ್ತು ಜೊತೆ ಇಟ್ಕೊಳ್ಳೋಕ್ಕಾಗಲ್ಲ ನಿಮಗೆ. ಯಾಕಂದರೆ ನೀವು ಒಂದು ಕೆಲಸದ ಕಾರಣಕ್ಕೆ ತಲ್ಲೀನರಾಗಿರ್ತೀರಿ. ಏ ಹೋಗಪ್ಪ ತೆಗೆದ್ದು ಅಂದರೆ ಯಾವ ಸದುದ್ದೇಶದಿಂದ ಒಂದು ಎತ್ತರದ ಆದರ್ಶ ಇಟ್ಕೊಂಡು ನೀವು ಹೊರಟಾಗ ನಿಮ್ಮದೇ ಮನಸ್ಥಿತಿಯವ್ರು ನಿಮ್ಮ ಜೊತೆ ಇದ್ದರೆ ನಿಮ್ಮ ಉದ್ದೇಶವನ್ನು ನೀವು ಬೇಗ ತಲುಪ್ತೀರಾ ಅಂತ. ಅದರಿಂದ ಅದಕ್ಕೆ ಸಂಬಂಧವೇ ಇಲ್ಲದವನು ಯಾರೊಬ್ಬ ನಿಮ್ಮನ್ನು ತುಂಬ ಡಿಸ್ಟರ್ಬ್ ಮಾಡ್ತವನೆ ಅಂದರೆ ಅವನು ಸ್ವಲ್ಪ ಬದಿಗಿಡೋದು ಒಳ್ಳೆಯದು. ಸೊ ಈ ಸದುದ್ದೇಶ ಇಟ್ಕೊಂಡಿರೋ ದೊಡ್ಡ ಮನಸ್ಥಿತಿಗಳು ಒಂದು ಕಡೆ ಸೇರಿದಾಗ ಅದಕ್ಕೊಂದು ಹೆಸರು ಕೊಟ್ಟಿರ್ಬೋದು. ಅದಕ್ಕೆ ಅದನ್ನು ಗೊಂದಲಪಡಿಸುವ ಅಥವಾ ಅದಕ್ಕೆ ಸಂಬಂಧವಿಲ್ಲದೆ ಯಾರೋ ಒಬ್ಬರನ್ನ ಒಂಚೂರು ಸೈಡಿಗೆ ಇಟ್ಟಿರ್ಬೋದು. ಸೊ ನನ್ನ ಪ್ರಕಾರ ಧರ್ಮಗಳು ಮನುಷ್ಯನನ್ನು ಎತ್ತರದ ಸ್ಥಿತಿ ಕರ್ಕೊಂಡು ಹೋಗಲಿಕ್ಕೆ, ಈಗ ಒಂದು ಮನಸ್ಸಿನವರು, ಈಗ ನೀವು ಮಾಡಬೇಕಾದ್ರೆ ಯಾರೋ ಡಿಸ್ಟರ್ಬ್ ಮಾಡ್ತಿದ್ರೆ ಸ್ವಲ್ಪ ಸೈಡಿಗೆ ಇರಪ್ಪ, ಯಾಕಂದರೆ ಅವನು ನಿಮ್ಮ ಕೆಲಸಕ್ಕೂ ಅವ್ರ ಕೆಲಸಕ್ಕೂ ಸಂಬಂಧ ಇಲ್ಲ, ಇವನು ಯಾಕೋ ಡಿಸ್ಟರ್ಬ್ ಮಾಡ್ತಿದ್ದಾನೆ ಅಂದಾಗ. ಸೊ ಯಾವಾಗ ನಿಮ್ಮ ಮನುಷ್ಯತ್ವದ ಗುಣ, ನಿಮ್ಮ ಕರುಣೆ, ನಿಮ್ಮ ಸಹನೆ, ನಿಮ್ಮ ಪ್ರೀತಿ ಅಥವಾ ಈ ಸಹೃದಯ, ಇದರಿಂದ ವ್ಯಾಘ್ರ ಬುದ್ಧಿ ಇರೋನನ್ನು ನೀವು ದೂರ ಇಡಲೇಬೇಕು ಅಥವಾ ಅವನನ್ನು ಪರಿವರ್ತನೆ ಮಾಡೋ ಪ್ರಯತ್ನ ಮಾಡಬೇಕು. ಧರ್ಮ ಇಂತಹ ಮನುಷ್ಯನ ದೇಹ ವ್ಯಾಘ್ರ ಬುದ್ಧಿ ಇಟ್ಕೊಂಡಿರೋರನ್ನ ಸರಿ ಮಾಡುವ ನಿಟ್ಟಿನಲ್ಲಿ ರೂಪಿತವಾದದ್ದು ಧರ್ಮ ಅಂತ ನನ್ನ ನಂಬಿಕೆ. ನೀವೇನು ಹೇಳ್ತೀರಿ?
ನೀವು ನಂಬಿಕೆ ಅಂತ ಧರ್ಮ ಇದ್ದಿದ್ದರಿಂದಲೇ ಹುಟ್ಟು ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಗೊತ್ತಾಗ್ತಾಯಿದೆ. ಹಾಗಾದರೆ ನಿಮ್ಮ ಪ್ರಕಾರ ಧರ್ಮ ಅನ್ನೋದು ಮನುಷ್ಯ ಹುಟ್ಟಿದಾಗ್ಲಿಂದಲೇ ಬಂದಿದೆ ನಂಗಿದ್ರೆ, ಇವತ್ತು ಕೊಲೆ, ಸುಲಿಗೆ, ಮೋಸ, ವಂಚನೆ, ಆ ಧರ್ಮದ ಪಾತ್ರ ಏನಾಯಿತು?
ಧರ್ಮ ಮನುಷ್ಯನ ಅಂದರೆ
ಅಂದರೆ ನನ್ನ ಒಂದಿಷ್ಟು ನಾನು ಹೇಳೋದು, ಧರ್ಮ ಹುಟ್ಟಿದೆ ಅವನು ಬದಲಾವಣೆ ಮಾಡೋಕ್ಕೆ, ಒಂದಿಷ್ಟು ಗಟ್ಟಿತನಗೊಳಿಸ್ಕೊಳ್ಳೋಕ್ಕೆ, ಒಂದಿಷ್ಟು ಸಾಕ್ಷ್ಯ ಒಳ್ಳೆಯವ್ರನ್ನ ಅಲ್ಲಿಟ್ಕೊಳ್ಳೋಕ್ಕೆ, ಒಂದು ಇದಕ್ಕೆ ಬಂದಿದೆ, ಒಪ್ಕೊಳ್ಳೋಣ.
ಇದೆ, ಹೌದು,
ಯಾವುದೇ ಧರ್ಮ ಆಗಿರಲಿ,
ವಿಕೃತಿಯಿಂದ ಪ್ರಕೃತಿ ಕಡೆ ಹೋಗಲಿಕ್ಕೆ, ವಿಕೃತಿಯಿಂದ ಪ್ರಕೃತಿ
ಪ್ರಕೃತಿ ಕಡೆಗೆ. ಅವತ್ತಿಂದ ಹುಟ್ಟಿದಾಗ್ಲಿಂದ ಮನುಷ್ಯ ಧರ್ಮ ಧರ್ಮ ಅಂತ ಹೇಳ್ಕೊಂಬಂದಿದ್ರೆ ನಿಜವಾದ ಧರ್ಮದ ನೆಲೆಗಟ್ಟಿನಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದೀವಾ?
ಖಂಡಿತ ಇಲ್ಲ. ಅಂಥದ್ದೇನೋ ಇದ್ದಿದ್ರೆ ಇವತ್ತು ಈ ಮಟ್ಟಿನ ವಿಕೋಪ ಅಥವಾ ಅಸಮಾನತೆ, ಈ ಮಟ್ಟಿನ ಏನು ಅಸ್ಪೃಶ್ಯತೆ ಯಾಕೆ ಇರ್ತಿತ್ತು?
ಡಾಂಬಿಕ ಜನರ ದಂಡವ ನುಡಿಸಲು, ಧಾರ್ಮಿಕ ಜನರ ಕೀರ್ತಿಯ ಬೆಳೆಸಲು. ಇಲ್ಲಿ ಧರ್ಮದ ಪ್ರಚಾರಕರಿದ್ದಾರಲ್ಲ, ಅವರ ವ್ಯಕ್ತಿತ್ವ ಮತ್ತು ಗುಣಾತ್ಮಕತೆ ಮತ್ತು ದೃಢತ್ವ ಬದಲಾಗಬೇಕಾಗಿದೆ ಮೊದಲು.
ಯಾರ ಮಾತಿಗೆ ಬಹಳಷ್ಟು ಜನ ಕಿವಿ ಕೊಡ್ತಾರೋ,
ನಾನು ಧರ್ಮ ಇದ್ದೀನಿ, ನಾನಿಲ್ಲಿ ಪಾದ್ರಿ ಇದ್ದೀನಿ, ನಾನಿಲ್ಲಿ ಮುಲ್ಲ ಇದ್ದೀನಿ, ನಾನಿಲ್ಲಿ ಸ್ವಾಮಿ ಇದ್ದೀನಿ ಅನ್ನೋದು ಮುಖ್ಯ ಅಲ್ಲ.
ಯಾವ ರೀತಿ ಪ್ರಭಾವ ಬೀರುತ್ತಿದ್ದೀರಿ?
ಇಡೀ ಜಗತ್ತಿಗೆ ನಾನು ಏನು ಕೊಟ್ಟಿದ್ದೀನಿ, ಜಗತ್ತಿಗೆ ಏನು ಬದಲಾಗ್ತಾ ಇದೆ, ಜಗತ್ತಿನ ನಾನು ತಿಳ್ಕೊಬೇಕಾಗಿದ್ದೆ, ಮುಂದಿನ ತಲೆಮಾರಿಗೆ ಏನು ಕೊಡ್ತೀನಿ ಅಂತ ಅವತ್ತಿನ ಬೀಜನೇ ಸರಿಯಾದ ರೀತಿಯಲ್ಲಿ ಹುಟ್ಟಾಕಿ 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 ಬಂದ್ಬಿಟ್ಟಿದ್ದಿದ್ರೆ ಇವತ್ತಿಷ್ಟು ಮಟ್ಟಿಗೆ ಕೊಲೆ, ಸುಲಿಗೆ, ಮೋಸ, ವಂಚನೆ ಏನೂ ನಡೀತಿರ್ಲಿಲ್ವಲ್ಲ ನನ್ನ ಪ್ರಕಾರ. ಹಾಗಾದ್ರೆ ಕೇಳ್ಬೋದು ನೀವು, ಹಾಗಾದ್ರೆ ಕೆಟ್ಟದ್ದು ಬೇಡವಾ?
ಮನುಷ್ಯ
ನೀವು ಆಗಲೇ ಒಂದು ಮಾತು ಹೇಳಿದ್ರಿ, ಒಳ್ಳೆಯದನ್ನು ಗಟ್ಟಿಯಾಗಿ ಇಟ್ಕೊಳ್ಳೋಣ, ಕೆಟ್ಟವ್ರನ್ನ ಇಲ್ಲೇ ನೋಡಿ ಇಲ್ಲೇ ನೋಡಿ ಅವನೇನೋ ಕೆಟ್ಟದ್ದು ಹೇಳ್ತಾನೆ, ನಾವು ಅವನನ್ನು ಪರಿವರ್ತನೆ ಮಾಡ್ದಲೇ ಇರುವಂಥ ನಮ್ಮ ಮನಸ್ಸುಗಳಾದರೆ ನಮ್ಮ ಧರ್ಮ ಇದೇನು ಏನು ಏನು ಪ್ರಯೋಜನ?
ಧರ್ಮಕ್ಕೆ ಅರ್ಥವೇ ಇಲ್ಲ.
ನಿಮ್ಮ ಮಾತು ಕೇಳ್ತಾರೆ, ನೀವು ಬದಲಾವಣೆ ಮಾಡ್ತೀನಿ ಅಂತ ಶಕ್ತಿ ಇದ್ದರೆ ಮಾತ್ರ ಅಲ್ಲಿಗೆ ಹೋಗ್ತೀರಿ. ನೀವು ಅವ್ರನ್ನ ಬದಲಾವಣೆ ಮಾಡಿ ಸ್ವಾಮಿ, ಇವ್ರನ್ನೆಲ್ಲ ರ್ಯಾಂಕ್ ಬರೋ ಹುಡುಗರಿಗೆ ನೀವು ರ್ಯಾಂಕ್ ಕೇಳಿಸ್ಕೊಡೋದು ಬೇಕಿಲ್ಲ.
ಅದು ದೊಡ್ಡ ವಿದ್ಯಾರ್ಥಿಯನ್ನು ರ್ಯಾಂಕ್ ಮಾಡೋದರಲ್ಲಿ ನಿಮ್ಮ ಶ್ರೇಷ್ಠತೆ ಇದೆ.
ಆ ಧರ್ಮ ತೋರಿಸಿ ನೀವು.
ಅರ್ಥಾತ್ ಎಂದಿಗೂ ಬದಲಾಗದ ವ್ಯಾಘ್ರ ಬುದ್ಧಿಯವರನ್ನು ಏನು ಮಾಡಬೇಕು?
ಹಾಗಾದ್ರೆ ಯಾಕೆ ನಮ್ಮಂತಲೇ ಜೀನ್ ಅಲ್ವಾ ಅವ್ರಿಗೂ?
ಅರ್ಥಾತ್ ಒಂದು ಹನಿ ಮೊಸರು ಒಂದು ಇಡೀ ಹಾಲನ್ನು ಇದು ಮಾಡುತ್ತೆ ಅನ್ನೋದಾದರೆ, ಹಂಗೆ ಒಬ್ಬ ಪ್ರಚೋದನಕಾರಿ ಹೇಳಿಕೆ ಕೊಡೋನು, ಪ್ರಚೋದನಕಾರಿಯಾಗಿ ಸಮಾಜದ ಮೇಲೆ ಪ್ರಭಾವ ಬೀರುವ ಒಬ್ಬ ದುಷ್ಟನನ್ನು ನೀವು ಹೇಗೆ ಪರಿವರ್ತನೆ ಮಾಡ್ತೀರಿ?
ನಮ್ಮಂತಲೇ ಊಟ ಮಾಡ್ತಾ ಇಲ್ವಾ? ನೋಡಿ, ಇಲ್ಲೇ ಇಲ್ಲೇ ನಿಮ್ಮ ಮಾತು. ಬೆತ್ತಲೆಯ ಪ್ರಪಂಚದಲ್ಲಿ ಬಟ್ಟೆ ಹಾಕಿರೋ ದಡ್ಡನಾಗಿ ಕಾಣ್ತಾನೆ,
ಬಟ್ಟೆ ತೊಟ್ಟವನೇ ಹುಚ್ಚ.
ಬಟ್ಟೆ ತೊಟ್ಟವನು ದಡ್ಡನಾಗಿ ಕಾಣ್ತಾನೆ. ಆಕೆ ಈ ಬೆತ್ತಲೆ ಅಂತಕ್ಕಂಥ ಎಲ್ಲರಿಗೂ ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬೊಬ್ರನ್ನ ಧರ್ಮ ಅಂತಕ್ಕಂಥ ಒಂದು ಬಟ್ಟೆಯನ್ನು ಹಾಕ್ಕೊಂಡು ಬನ್ನಿ, ಅಲ್ಲೂ ಒಂದು 5 ಜನ ಇರ್ತಾರೆ, ಅವರು ಬೆತ್ತಲೆ ಆಗಿರೋದನ್ನ ಪರಿವರ್ತನೆ ಮಾಡುವಂಥ ಶೈಲಿ ನಮ್ಮಲ್ಲಿ ಆಗಬೇಕಾಗಿದೆ. ಸಾಣೆ ಹಿಡಿಬೇಕಾಗಿದೆ. ಎಲ್ಲಿ ಯಾರೂ ಬದಲಾವಣೆ ಆಗಲ್ಲ ಅಂತ ಹೇಳಲ್ಲ, ಮಾಡ್ತಾರೆ.
ಮತ್ತೆ ಯಾಕೆ ಆಗ್ತಾ ಇಲ್ಲ ಅಂತ
ಆ ಮಾಡುವ ಶೈಲಿ, ವಿಧಾನ, ಮನಸ್ಸು ನಮ್ಮಲ್ಲಿ ಆಗ್ತಾ ಇಲ್ಲ. ನಮ್ಮಲ್ಲಿ ಸ್ವಾರ್ಥ ಬಂದ್ಬಿಟ್ಟಿದೆ.
ಈಗ ನೀವು ಇಷ್ಟು
ಈಗ ನಾನು ಇಲ್ಲೊಂದು ಮನಸ್ಸು ಪರಿವರ್ತನೆ ಮಾಡ್ತಾ ಇದ್ದೀನಿ, ಎಲ್ಲರನ್ನೂ ಮಾಡೋಕ್ಕಾಗಿದೆಯಾ ನನ್ನ ಕೈಲಿ?
ಅದನ್ನೇ ನನ್ನ ಪ್ರಶ್ನೆ ಇತ್ತು, ಯಾಕೆ ಇನ್ನು ಅಲ್ಲ, ನಮ್ಮಲ್ಲಿ ದಶಾವತಾರ ಆದರೂ ಇನ್ನೂ ಅಧರ್ಮ ಹಾಗೆ ಇದೆಯಲ್ಲ.
ಆಗಿಲ್ಲ. ಯಾಕೆಂದರೆ ಆ ಒಳಗಡೆ ಇರ್ತಕ್ಕಂಥ ಜೀನ್ಗಳೆಲ್ಲ ಒಳಗಡೆ ನಾವು ಪರಿವರ್ತನೆ ಮಾಡಬೇಕು. ನೀವು ಆತ್ಮ ಅಂತೀರಿ, ನಾನು ಮನಸ್ಸು ಅಂತ ಕರಿತೀನಿ. ಮನಸ್ಸು ಬಿತ್ತುವಾಗಲೇ ಜೀನು DNA RNA ಒಳಗಡೆ ಅಲ್ಲಿ ಪರಿವರ್ತನೆ ಆಗಬೇಕಾಗಿದೆ.
ಅಲ್ಲಿ ಆದಾಗ ನಿಜವಾಗ್ಲೂ ಪರಿವರ್ತನೆ ಆಗತ್ತೆ. ಆಗಲ್ಲ ಅಂತ ಹೇಳ್ಬೇಡಿ, ಆಗತ್ತೆ. ಇಲ್ಲಿ ಏನಾಗಿದೆ, ಸ್ವಾರ್ಥ ಅನ್ನೋದು ನಮ್ಮ ಮುಂದೆ ಕೂತ್ಬಿಟ್ಟಿದೆ, ನನ್ನದು ಅನ್ನೋದೊಂದು ಕೂತಿದೆ, ನನ್ನ ಅಸ್ತಿತ್ವ ಅನ್ನೋದೊಂದು ಕೂತಿದೆ. ಅದನ್ನೇ ಪರಿವರ್ತನೆ ಮಾಡಿ. ಹಿಂದಿನ ಕಾಲದಲ್ಲಿ ಗಾಂಧಿ ನೋಡೋಣ, ಅವನಿಗೇನು ಗೊತ್ತಿರಲಿಲ್ಲ, ಅದು ಪೆನ್ನು ಮತ್ತು ಒಂದು ಮೋಟ್ ಬಿಡಿ ಇವೆಲ್ಲ ಆಗಿತ್ತಲ್ವ ಅವ್ರಿಗೂ. ಶಬರನ ಕತೆ ಕೇಳಿದ್ರು, ಬದಲಾವಣೆ ಆದ. ಹರಿಶ್ಚಂದ್ರನ ಕತೆ ಕೇಳಿದ್ರು, ಬದಲಾವಣೆ ಆದ. ಹಾಗೆ ಆ ರೀತಿಯ ಏಳುವಂತಹ ಮನಸ್ಸುಗಳು ಅಧ್ಯಾತ್ಮದಲ್ಲಿ ಬರಬೇಕಾಗಿದೆ ಇವತ್ತು.
ಇದು ಬಹಳ ಮುಖ್ಯ. ಬಾಳೆಗೊಂದೇ ಗೊನೆ, ಬಾಳೋರ್ಗೊಂದೇ ಮಾತು.
ನಾವು ಹೇಗೆ ಮಾತನಾಡ್ತೀವಿ, ಹೇಗೆ ಪರಿವರ್ತನೆ ಮಾಡ್ತೀವಿ ಅನ್ನೋದು. ಸಿದ್ದೇಶ್ವರ ಅಪ್ಪರು 40 ನಿಮಿಷ ಮಾತಾಡಿದರೆ ಒಂದೇ ಪಾಯಿಂಟ್ ತಗೊಳ್ಳೋರು, ಎಲ್ಲೂ ಹೋಗ್ತಿರ್ಲಿಲ್ಲ. ಅಷ್ಟು ಲಕ್ಷಾಂತರ ಜನ ಕೂತಿದ್ರು, ಲಕ್ಷಾಂತರ ಜನ ಪರಿವರ್ತನೆ ಆಗ್ಬಿಟ್ಟಿದ್ದಾರಾ?
ಆ ಭ್ರಮೆ ಅವ್ರಿಗೂ ಇರಲಿಲ್ಲ,
ಅವ್ರಿಗೂ ಇರಲಿಲ್ಲ. ಅಂದರೆ ಪ್ರಯತ್ನಶೀಲತೆ ನಮ್ಮಲ್ಲಿ ಕ್ಯಾರೆಕ್ಟರ್
ಇರಬೇಕು ಇರಬೇಕು ಇರಬೇಕು.
ಇದ್ದಾಗ ಏನು ಬಿಡ, ಪ್ರಪಂಚನೇ ಇಷ್ಟು, ನಾನು ಏನು ಮಾಡಿದ್ರು ಇಷ್ಟೇನೆ, ಜನ ಬದಲಾವಣೆ ಮಾಡಲಿಲ್ಲ ಅಂತ ಹತಾಶರಾದರೆ, ಎಲ್ಲರೂ ಹತಾಶರಾದರೆ ನೀನು ಹೋಗ್ತೀಯ, ಅವರು ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ, ಅಷ್ಟು ಜಗತ್ತೇನೂ ಆಗಲ್ಲ.
ದೂಷಿಸೋದ್ರಲ್ಲಿ ಅರ್ಥವಿಲ್ಲ. ನಮ್ಮ ಶಕ್ತಿ ಇದ್ದಷ್ಟು ನಮ್ಮ ಪ್ರಯತ್ನವನ್ನು ನಾವು ಮುಂದುವರಿಸಬೇಕು.
ಮಾಡ್ತಾರೆ.
ಈಗ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ನಿಮಗೂ ಕೂಡ ಬಹುಶಃ ಎಲ್ಲರನ್ನೂ ನನ್ನ ಜೀವಿತಾವಧಿಯಲ್ಲಿ ಇದನ್ನೆಲ್ಲ ಸರ್ವನಾಶ ಮಾಡೇ ಹೋಗ್ತೀನಿ ಅನ್ನೋ ಭ್ರಮೆ ನಿಮಗೂ ಇರಲಿಕ್ಕಿಲ್ಲ.
ಖಂಡಿತ 100% ಇಲ್ಲ,
ಹಾಂ ಹಾಂ ಹಾಂ.
100%. ಯಾಕೆಂದರೆ ನಾವೇನಾರು ಮಾಡೋಕ್ಕೋದ್ರೆ ಆ ಕಿಡಿಗೇಡಿಗಳಿದ್ದಾರೆ ನಮ್ಮ ಮೇಲೆ ತಪ್ಪು ಹೊರಿಸ್ತಾರೆ, ಇವನು ಸ್ವಾರ್ಥ ಅಂತಾರೆ, ನಮ್ಮನ್ನು ತಪ್ಪು ಯಾವ ಲೈನಲ್ಲಿ ನಮ್ಮ ತಪ್ಪು ಕಂಡುಹಿಡಿಬೇಕು ಅಂತ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾರೆ.
ಓ ನಿಜ.
ನೀವು ಆಗಲೇ ಒಂದು ಮಾತು ಹೇಳಿದ್ರೆ ಅವ್ರು ಬಂದು ನಮಗೆ ಡಿಸ್ಟರ್ಬ್ ಮಾಡ್ತಲೇ ಇರ್ತಾರೆ,
ವಿಚಲಿತರಾಗಬೇಕು, ನೀವು.
ವಿಚಲಿತರಾಗಬೇಕು, ಅಯ್ಯೋ ನನಗಿನ್ನೇನು ಜಗತ್ತೇ ಬೇಡ ಅಂತ ಅಂದ್ಬಿಡ್ಬೇಕು ಅಂತ.
ಪ್ರಾಣ ಭಯ.
ಒಂದು ಯಾರೋ ಒಬ್ಬ ಮಂತ್ರವಾದಿನ ದೇವರ ಹೆಸರು ಹೇಳ್ಕೊಂಡು, ಪೂಜಾರಿನ ದೇವರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಿದ್ದ. ಅವನು ಹಿಡಿದೆ. ಆ ಕಡೆ ಗ್ಯಾಂಗ್ನ ಎಲ್ಲರೂ ಸೇರ್ಕೊಂಡು, ನನ್ನ ಗ್ಯಾಂಗ್ ಅಂತ ಹೇಳಲ್ಲ, ಆ ಕಡೆ ಮೋಸ ಮಾಡ್ತಿದ್ರಲ್ಲ ಒಂದು ಮನಸ್ಥಿತಿಗಳು
ಅಭಿಮಾನಿಗಳು ಅಲ್ಲಿಗೆ ಬರ್ತೀವಿ
ಬಂದ್ಬಿಡಿ. ಅವರು ಒಂದು ಗುಂಪು ಕಟ್ಟಿಕೊಂಡು ಹುಲಿಕಲ್ ನಟರಾಜ್ ಮೇಲೆ ಸುಪಾರಿ ಕೊಡಬೇಕು ಅಂತ ಒಬ್ಬ ದೊಡ್ಡ ಪ್ರಚಾರಕನ ಹತ್ರ ಹೋಗ್ತಾರೆ. 35 ಲಕ್ಷ ಕೇಳ್ತಾನೆ ಅವನು,
ಅಂದರೆ ನಿಮ್ಮನ್ನು ಕೊಲ್ಲೋ ನಿಟ್ಟಿನಲ್ಲಿ.
ಕೊಲ್ಬೇಕು. ಇದು ನಾನು ಮಾತಾಡೋದಲ್ಲ, ಅವ್ರ ಕೈಲಿ ಮಾತಾಡಿಸ್ತೀನಿ.
ಓಕೆ.
ಕೊಲ್ಲಕ್ಕೆ ಹೋಗ್ತಾರೆ, ಹೊಡೆದಾಕ್ಬೇಕು ಹುಲಿಕಲ್ ನಟರಾಜನ್ ಅಂತ. ಕೊನೆಗೆ ಅವರು 35 ಲಕ್ಷ ಕೊಟ್ಟರು ಯಾರ ಮೇಲೆ ಬರುತ್ತೆ? ಈ ಟೈಮಲ್ಲಿ ನನ್ನ ಮೇಲೆ ಬರುತ್ತೆ ಅಂತ ಅವರೇ ಯಾರು ಮೋಸ ಮಾಡಿದ್ರು ದೇವರು ಇಟ್ಕೊಂಡು ಅವರೇ ಬಂದು ಪರಿವರ್ತನೆ ಆದರು.
ಸ್ವಾಮೀಜಿ.
ನನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಯ್ತು ಅವ್ರಿಗೆ. ಇವತ್ತು ಅಪ್ಪಾಜಿ ಅಂತ ಕೈ ಮುಗೀತಾರೆ. ಇದೊಂದೇ ಸಾಕು, ಲಕ್ಷ ಜನರನ್ನು ಬದಲಾವಣೆ ಮಾಡೋದಕ್ಕಿಂತ ಒಬ್ಬರನ್ನ ಬದಲಾವಣೆ ಮಾಡಿ ಹೆಮ್ಮೆ ಅಲ್ವಾ?
ಹೌದು ಹೌದು,
ಇಂಥ ಒಂದೊಂದಿಷ್ಟು ಮಾಡ್ತಾ ಹೋಗೋಣ. ಆದರೆ ನೀವು ಹೇಳ್ಬೋದು, ಇವರು ಒಬ್ಬನ್ನು ಮಾಡಿದ್ರು ಲಕ್ಷಾಂತರ ಜನ ಬೀದಿಗೆ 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 ಕೇರಿಗೆ ಹುಡ್ತಾ ಇದ್ದಾರಲ್ಲ, ಅವ್ರ ಬಗ್ಗೆ ಏನು ಮಾಡ್ತೀರಿ? ಅಲ್ಲೂ ಒಟ್ಕೊಡ್ತಾನೆ,
ನಿಧಾನಕ್ಕಾಗ್ಬೋದಷ್ಟೇ.
ಆಗತ್ತೆ. ಭೂಮಿ ಪರಿವರ್ತನೆ ಆಗ್ತಲ್ಲ, ಅಷ್ಟು ಬೇಗ ಬಂದ್ಬಿಡುತ್ತಾ?
ವಿಕಸನಕ್ಕೆ ಎಷ್ಟು ಸಮಯ ತಗೊಂಡಿದೆ?
ಎಷ್ಟು ಸಮಯ? ಒಂದು ಇನ್ನೂ ನಾವು ವಿಜ್ಞಾನ ಅನ್ನೋದು ಒಂದು ಸಣ್ಣ ಇದು ಆಟಮ್ ಅಷ್ಟೇ, ಪರಮಾಣು ಅಷ್ಟೇ ಕಂಡುಹಿಡಿದದು.
ಕೋಟಿ.
ಸತ್ಯ ಹೇಳಬೇಕು ಅಂದರೆ ವಿಜ್ಞಾನಕ್ಕೆ ತನ್ನದೇ ಆದ ಶಕ್ತಿ ಇದೆ ಅಂದರೆ ಆ ವಿಜ್ಞಾನಕ್ಕೂ ಶಕ್ತಿ ಇರೋದು ಮನಸ್ಸಿನಿಂದನೇ. ಮನಸ್ಸೇ ಮಾಡಬೇಕು. ಮುಂದೆ ಸಾವು ಅನ್ನೋದು ಕೂಡ ಒಂದು ಡಿಸೀಸ್ ಆಗುತ್ತೆ. ಇಲ್ಲಿವರೆಗೂ ಏನು ಹೇಳ್ತಿದ್ವಿ ನಾವು? ಹೆಣ ಅಂತಿದ್ವಿ, ಸೂತ್ಕ ಅಂತಿದ್ವಿ, ಬಾಡಿ ಅಂತಿದ್ವಿ. ಈಗ ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೇಲಿ ಬಿಡಿ, ಹೋಗಿ ಸೇರಲಿ ಭತ್ತ ಬೆಳೆಯುವಲ್ಲಿ. ಅವಾಗ ನನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಮೀನ ಬಾಯಿಯಲ್ಲಿ.
ಹೌದು,
ಅವಾಗ ಎಷ್ಟು 150-60 ವರ್ಷದ ಹಿಂದೆ. ಈಗ ನನ್ನ ದೇಹದ ಅಂಗಾಂಗಗಳನ್ನು ದಾನ ಮಾಡಿ ಬಿಡಿ, ಹೋಗಿ ಸೇರಲಿ ವಿಕಲಚೇತನರಲ್ಲಿ, ಬೇರೆಯವರ ದೇಹದ ಒಳಗಡೆ. ಪ್ರತಿಯೊಂದು ದೇಹ ಆಗ್ತಿತ್ತು. ಮೊದಲು ಚಂದ್ರನ ಏನಂತಿದ್ವಿ? ದೇವರು ಅಂತ ಪೂಜೆ ಮಾಡ್ತಿದ್ವಿ. ಈಗ ಅವನ ಮೇಲೆ ಏನು ಮಾಡ್ತಾ ಇದ್ದೀವಿ? ಮನೆ ಮಾಡ್ತಾ ಇದ್ವಿ. ಅಂಗಾರಕನಿಗೆ ಮಂಗಳ ಗ್ರಹ, ಅಲ್ಲಿ ಮನೆ ಮಾಡ್ತಾ ಇದ್ವಿ. ನೋಡಿ, ನಮ್ಮ ಭೂಮಿ ಹೇಗಿದೆಯೋ ಹಾಗೆ ಬೇರೆ ಬೇರೆನಲ್ಲೂ ಜೀವಿಗಳಿವೆ. ಅವರು ನಮ್ಗತ್ರ ಕಳಿಸ್ತಾ ಇದ್ದಾರೆ. ನಾವು ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ವಾಯ್ಸ್ ಹಾಕಿ ಜೊತೆಲಿ ಕಳಿಸ್ತಾ ಇದ್ವಿ. ಅಲ್ಲೇನಿದೆ ಅಲ್ಲೇನಿದೆ, ಹೆಂಗೆ ಹೆಂಗೆ ಅಂದರೆ ಎಲ್ಲ ನೋಡಿದ್ರು, ಎಲ್ಲರೂ ಹೋಗ್ಬಿಟ್ಟು ಬರ್ತಾ ಇದ್ವಿ. ಇದು ಬ್ರಹ್ಮಾಂಡ ಅಂದರೆ ಅಳಿಯಕ್ಕೆ ಸಾಧ್ಯನೇ ಆಗಿಲ್ಲ. ನಾವು ಇಷ್ಟು ತಿಳ್ಕೊಂಡಿದ್ದೀವಿ, ಇದೇ ದೊಡ್ಡದು ಅಂತ ಇದ್ವಿ. ತಿಳ್ಕೊಳ್ಳೋದು ಸತ್ತ ಮೇಲೂ ತಿಳ್ಕೊಳ್ಳೋದಿದೆ ಅಂತ ಹೇಳಿ
ಭಾಳಷ್ಟು. ಹೌದು ಹೌದು ಹೌದು.
ಅಷ್ಟಿದೆ ಜಗತ್ತು. ನನ್ನೊಳಗಡೆ ಇರ್ತಕ್ಕಂಥ ಮನಸ್ಸನ್ನೇ ನಿಮ್ಮ ಕೈಲಿ ಅರ್ಥ ಮಾಡ್ಕೊಳಕ್ಕಾಗಲ್ಲ, ನಿಮ್ಮೊಳಗಡೆ ಇರ್ತಕ್ಕಂಥ ಮನಸ್ಸನ್ನೇ ನನ್ನ ಕೈಲಿ ಅರ್ಥ ಮಾಡ್ಕೊಳ್ಳಲ್ಲ. ಬಾಹ್ಯವಾಗಿ ಏನೋ ಒಂದಿಷ್ಟು ಮಾತನಾಡ್ತೀವಷ್ಟೇ.
ಈಗ ಮನಸ್ಸನ್ನೇ ದೇವರು ಅಂದ್ರಿ ಅಲ್ವಾ? ಮನಸ್ಸು ಯಾರ ಸೃಷ್ಟಿ ಅಂತ ನಿಮ್ಮ ಅನಿಸಿಕೆ?
ಪ್ರಕೃತಿಯ ಸೃಷ್ಟಿ, ಪಂಚಭೂತಗಳು, ಅದೇ ನೀರು, ಗಾಳಿ, ಅದಕ್ಕೊಂದು ಶಕ್ತಿ.
ಪ್ರಕೃತಿ ಯಾರದ್ದು? ಅದು ಯಾರದ್ದು? ಅದೇ ಪಂಚ, ಅದೇ ಯಾರದ್ದು?
ಅಲ್ಲಿಗೆ ಬರ್ತೀರಿ ನೀವು, ಅದೇ ಶಕ್ತಿ, ಅದೇ ಶಕ್ತಿ ನಮಗೆ ಕಾಣದ ಅಗೋಚರವಾದ, ಅಂದರೆ ಗೋಚರಿಸುವ ಅಗೋಚರವಾದ ಗಾಳಿ ನಮ್ಮ ಮುಂದೆ ಕಾಣಿಸ್ತಾ ಇದೆ, ನೀರು ನಮ್ಮ ಮುಂದೆ ಕಾಣಿಸ್ತಾ ಇದೆ,
ಅಂತಿಮವಾಗಿ ಒಂದು ಶಕ್ತಿ ಇದೆ ಅನ್ನೋದನ್ನು ನೀವು ನಂಬ್ತೀರ? ಗೋಚರಿಸುವ ಬ್ರಹ್ಮಾಂಡ ಇದೆ, ಅರ್ಥಾತ್ ಪಂಚಭೂತಗಳು ಗೋಚರ, ಆಕಾಶ, ಭೂಮಿ, ಗಾಳಿ, ನೀರು, ಬೆಂಕಿ, ಓಕೆ.
ಇದೆ. ಆ
ಅದರ ಸೃಷ್ಟಿ ಯಾರದ್ದು ಅಂತ?
ಪಂಚಭೂತಗಳದು.
ಈಗ ಗಾಳಿ ಸೃಷ್ಟಿ ಆಯಿತು, ಪ್ರಕೃತಿ ನಿಯಮ ಅದು ಅಷ್ಟೇ.
ಹಾಂ, ಗಾಳಿಯ ಮರಗಿಡ ಇದ್ರೆ ಗಾಳಿ, ಆ ಮರಗಿಡ ಯಾರದು ಅಂತ
ಪ್ರಕೃತಿ, ನಾವು ಅಲ್ಲಿಗೆ ಬರ್ತೀವಿ.
ಹುಡುಕ್ತಾ ಹೋದಾಗ,
ನೀವು ಕೋಳಿ ಮೊದಲ, ಮೊಟ್ಟೆ ಮೊದಲ, ಮೊಟ್ಟೆ ಮೊದಲ, ಕೋಳಿ ಮೊದಲ, ಪ್ರಶ್ನೆಗೆ ಇನ್ನೂ ಉತ್ತರ ಹುಡುಕ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಆ ಪಥದಲ್ಲಿ ಹೋಗ್ತಾ ಇದ್ದೀವಿ.
ಯಾಕಂದ್ರೆ ನಾನು ನಿಮ್ಮನ್ನು ಪೂರ್ಣ ನಾಸ್ತಿಕರು ಅಂತ ಒಪ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದ್ರೆ ನಿಮ್ಮ ಮಾತುಗಳಲ್ಲಿ ಅಲ್ಲಲ್ಲಿ ನೀವು ಆ ಶಕ್ತಿಯ ಕುರಿತು ಪ್ರಸ್ತಾಪ ಮಾಡ್ತಾನೆ ಇದ್ದೀರಿ. ಬಟ್ ನಾವು ಹೇಳೋ ಪದಗಳನ್ನು ನೀವು ಬಳಸದೇ ಇರ್ಬೋದು ಅಷ್ಟೇ.
ನಿಜವಲ್ಲೂ ಎಸ್, ನೀವು ಬಳಸೋ ಪದ ಬೇರೆ, ಆಧ್ಯಾತ್ಮಿಕ ಪದಗಳು ಬಳಸ್ತೀರಿ, ನಾನು ವೈಜ್ಞಾನಿಕ ಪದಗಳು ಬಳಸ್ತೀನಿ.
ನೀವು ಅದಕ್ಕೆ ಬೇರೆ ಪದ ಕೊಟ್ಟಿದ್ದು, ಭಾಷೆ ಬೇರೆ, ಭಾವ ಒಂದೇ.
ಭಾಷೆ ಭಾವನೆಗಳು ಒಂದೇ.
ನಾನು ಅದನ್ನು ಭಾಳ ಇದನ್ನು ಮಾಡ್ತೀನಿ. ಕಾರಣ ಎಷ್ಟು ಸಾರಿ ನಿಮ್ಮನ್ನು ಹಿಂದೂ ವಿರೋಧಿಗಳು ಅಂತ ನಾನು ಕೇಳ್ಪಟ್ಟಿದ್ದೀನಿ ಅಂದರೆ, ಕಳೆದ ಬಾರಿ ನಿಮ್ಮನ್ನು ನಾನು ಕರೆಯಲು ಮಾತಾಡಿದಾಗಲೂ ಕೂಡ ನೀವು ಯಾಕೆ ದೇವಸ್ಥಾನಕ್ಕೆ ಹೋಗ್ತೀರಿ ಅಂದಾಗ ನೀವು ಅಲ್ಲಿ ಹೇಳ್ತಾ ಇದ್ರಿ.
ನಿಜವಲ್ಲ.
ಅಥವಾ ನಮ್ಮ ಹಿಂದೂ ಧರ್ಮದ ವಿಚಾರಗಳಲ್ಲಿ ನೀವು ಹೆಚ್ಚು ತಲೆ ತೋರಿಸ್ತೀರಿ, ಬೇರೆ ಧರ್ಮದವರು ಟಚ್ ಮಾಡಿದ್ರೆ ಗರಗರ ಗರಗರ ಅನ್ಸೋದು ದಬ್ಬು ಬೀಳ್ತಾರೆ, ಅವ್ರ ಕಡೆ ಯಾಕೆ ಹೋಗಲ್ಲ ನೀವು? ಕ್ರೈಸ್ತ ಧರ್ಮದಲ್ಲಿ ಅಷ್ಟು ಆಚರಣೆಗಳಿದ್ದಾವೆ, ಅಥವಾ ಮುಸ್ಲಿಂ ಧರ್ಮದಲ್ಲಿ ಅಂಥದ್ದೊಂದಷ್ಟು ದೇವಭೂತಗಳ ಕಥೆನೇ ಬೇರೆ ಬೇರೆ ಏನೇನೋ ಇದೆಯಲ್ಲ, ನೀವು ಅಲ್ಲಿ ಹೋಗಿದ್ದೀರಾ ಅಥವಾ
ಖಂಡಿತ ಕ್ರೈಸ್ತ ಧರ್ಮದಲ್ಲಿ ಮಾಸ್ ಹಿಸ್ಟೀರಿಯಾ ಅಂತ ಕರಿತೀವಿ. ಅಲ್ಲಿಗೋಗಿ ಮೋಸ ಹೋದ ಎಷ್ಟು ಕುಟುಂಬಗಳನ್ನು ಉಳಿಸಿದ್ದೀನಂತ ನನ್ನ ಜೊತೆ ಬನ್ನಿ ತೋರಿಸ್ತೀನಿ.
ಒಂದು ಯಾವುದಾದ್ರೂ ಹೇಳಿ ದಯವಿಟ್ಟು.
ಎಸ್, ಬೀದರಲ್ಲಿ ಒಬ್ಬ ವ್ಯಕ್ತಿ ಫಾದ್ರಿ ಆ ಇಡೀ ಕುಟುಂಬವನ್ನು ಬದಲಾವಣೆ ಮಾಡೋಕ್ಕೆ, ಮತಾಂತರ ಮಾಡೋಕ್ಕೆ ಹೋಗಿ ಅದೇನೋ ಎಣ್ಣೆ ಕೊಟ್ಟು ಮಾಸ್ ಹಿಸ್ಟೀರಿಯಾಕ್ಕೊಳಗಾಗಂಗೆ ಮಾಡಿದರು
ಹ್ಞೂ ಹ್ಞೂ ಅಂದರೆ ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮ.
ಕ್ರಿಶ್ಚಿಯನ್ ಧರ್ಮಕ್ಕೆ.
ಆ ಸಮಯದಲ್ಲಿ ಅವರಿಗೆ ಈ ಬಡವರ ಕಷ್ಟಗಳನ್ನು ಉಪಯೋಗ ಮಾಡ್ಕೊಳ್ತಾರೆ ಅವರು,
ನೋಡಿ, ಕೆಲವು ಧರ್ಮದವರು, ಎಲ್ಲ ಧರ್ಮ ಅಂತ ಹೇಳಲ್ಲ, ಕೆಲವರು ಧರ್ಮದ ಒಳಗಡೆ ಇರ್ತಕ್ಕಂಥ ಮನಸ್ಸುಗಳು ಈ ಧರ್ಮ ಬೇಡ, ಆ ಧರ್ಮಕ್ಕೆ ಬಾ, ನಿನಗೇನೋ ಸಿಗುತ್ತೆ ಅಂತ ಹೇಳಿ ಅವರ ಆರ್ಥಿಕ ಸಂಕಷ್ಟದ ಸ್ಥಿತಿಯನ್ನು ಎನ್ಕ್ಯಾಶ್ ಮಾಡ್ಕೊಂಡು ಅವ್ರ ಕಡೆ ಕೇಳ್ಕೊಳ್ತಾರೆ.
ಎನ್ಕ್ಯಾಶ್ ಮಾಡ್ಕೊ. ಹ್ಞೂ ಹ್ಞೂ ಹ್ಞೂ
ಆದರೆ ಹೋಗೋಂಥ ಮನಸ್ಸೆಂಥ ಸ್ವಾಮಿ
ಅದು ದುರ್ಬಲವೇ ಹ್ಞೂ.
ಅಲ್ವಾ? ಆ ದುರ್ಬಲ ಮನಸ್ಸನ್ನು ಇವ್ರು ಎನ್ಕ್ಯಾಶ್ ಮಾಡ್ಕೋತಾರೆ.